ಹಾಯ್ ಎಲ್ಲರಿಗೂ, welcome back to my channel. ಯಾರಿಗೆ ಇಷ್ಟ ಇಲ್ಲ ಹೇಳಿ, ಕಾಲುಗಳು ಚೆನ್ನಾಗಿರಬೇಕು, ಕಾಲು ಒಡೆಯೋದು ಇಲ್ಲ ಈ ಥರ ಸ್ಕಿನ್ ಒಣಗೋದು ಎಲ್ಲ ಆಗಬಾರ್ದು ಅಂತ ಎಲ್ಲರೂ ಅಂದ್ಕೋತಿರ್ತೀರ. ಇನ್ನು ಹುಡುಗಿರಿಗೆ ಕಾಲುಗಳು ಒಡೆದ್ಬಿಟ್ರೆ ಅವ್ರ ಬ್ಯೂಟಿನೇ ಹಾಳಾದಂಗೆ. ಅದಕ್ಕೋಸ್ಕರ ಇವಾಗ ನಾನು ಕೆಲವೊಂದು ಟಿಪ್ಸ್ನ ಹೇಳ್ತೀನಿ. ಮನೇಲೇ ಎಷ್ಟೇ ಕಾಲು ಒಡೆದ್ರೂ ಹೇಗೆ ಕಡಿಮೆ ಮಾಡ್ಕೋಬೋದು, ಒಂದು ಆರು ಥರ ಹೋಮ್ ಮೇಡ್ ಟಿಪ್ಸ್ನ ಹೇಳ್ತೀನಿ ನಾನು ನಿಮಗೆ. ಇದನ್ನು ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ ಕಾಲು ಒಡೆತ ಕಡಿಮೆ ಆಗಿ ಡ್ರೈ ಆಗೋದು ಈ ಥರ ಎಲ್ಲ ರೀತಿಗೂ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ.
ಸ್ಕಿನ್
ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಅರ್ಧ ಟೊಮೆಟೊ ಅಷ್ಟು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಒಂದು ಪ್ಯಾನಲ್ಲಿ ಇಟ್ಬಿಟ್ಟು ಬಿಸಿ ಮಾಡ್ಕೊಳ್ಳಿ. ಇದನ್ನು ನೀವು ಕಾಲಿಗೆ ಹಿಮ್ಮಡಿ ಒಡೆ ಒಡೆದಿರುತ್ತೆ ಇಲ್ವಾ, ಇಲ್ಲ ಅಂದರೆ ಸ್ಕಿನ್ ಡ್ರೈ ಆಗಿರುತ್ತಲ್ವ, ಒಂಥರ ಲೈನ್ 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 ಥರ ಬೀಳ್ತಿರುತ್ತೆ ಅಂಥವ್ರು ಇದನ್ನು ಯೂಸ್ ಮಾಡಿ. ಅದ್ರ ಮೇಲೆ ಬಿಸಿಯಾದ ಟೊಮೊಟೊ ಮೇಲೆ ಒಂದು ಸ್ವಲ್ಪ ಹರಳೆಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ ಕಾಲಿಗೆ. ಇದು ಏನಪ್ಪ ಅಂದರೆ ನಿಮ್ಮ ಕಾಲು ಎಷ್ಟೇ ಒಣಗಿದ್ರೂ ಒಂಥರ ಮಾಯ್ಶ್ಚರೈಸ್ ಥರ ವರ್ಕ್ ಆಗುತ್ತೆ ಇದು. ಡೈಲಿ ಒಂದು ವಾರಕ್ಕೆ ಒಂದು ಎರಡು ದಿನ ಈ ರೀತಿ ಮಾಡಿದ್ರೆ ಸಾಕು. ಇನ್ನು ನೀವು ಡೈಲಿ ಮಾಡ್ತೀನಿ ಅಂದರೂ ಪರವಾಗಿಲ್ಲ. ಎಷ್ಟೇ ಕಾಲುಗಳು ಎಷ್ಟೇ ಡ್ರೈ ಆಗ್ತಾ ಬಂದರೂ, ಇನ್ನೊಂದು ಕಾಲುಗಳು ತುಂಬ ಒಣಗಕ್ಕೆ ಕೊಡಬಾರ್ದು. ಒಂದ್ಸಲಿ ಕಾಲು ಹಿಮ್ಮಡಿ ಒಡೆಯುತ್ತಾ ಸ್ಟಾರ್ಟ್ ಆದರೆ ಕಡಿಮೆ ಮಾಡ್ಕೊಳ್ಳೋದು ತುಂಬ ಕಷ್ಟ. ಇನ್ನು ಬೇಸಿಗೆಯಲ್ಲಿ ಅಂತೂ ಸ್ಕಿನ್ ತುಂಬ ಡ್ರೈ ಆಗಿಬಿಡುತ್ತೆ. ಇನ್ನು ಚಳಿಗಾಲದಲ್ಲೂ ಇನ್ನೊಂದು ಥರ ಚಳಿಗೆ ಸ್ಕಿನ್ ಒಡೆಯುತ್ತೆ. ಅದಕ್ಕೋಸ್ಕರ ನೀವು ಮನೇಲೇ ಈ ರೀತಿ ಎಲ್ಲ ಮಾಡೋದ್ರಿಂದ ಸ್ಕಿನ್ ಹಾಳಾಗೋದನ್ನ ತಪ್ಪಿಸ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿ, ಮಸಾಜ್ ಮಾಡಾದಮೇಲೆ ಸ್ವಲ್ಪ ಹೊತ್ತು ಡ್ರೈ ಆಗೋಕ್ಕೆ ಬಿಟ್ಟು ಅದಾದಮೇಲೆ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಇದನ್ನು ಹಚ್ಚೋದ್ರಿಂದ ನಿಮ್ಮ ಸ್ಕಿನ್ನು ಸ್ವಲ್ಪ ತಾಜಾ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನೀವು ಸ್ಕಿನ್ ಡ್ರೈ ಆಗೋದಾಗಲಿ ಇಲ್ಲ ಹಿಮ್ಮಡಿ ತುಂಬ ಒಡೆಯು ಒಡೆಯುತ್ತಾ ಇರುತ್ತಲ್ಲ, ಈ ಥರ ನೋಡಿ ಅಲ್ಲಿ ಕಾಣ್ತಾ ಇದೆ, ಲೈನ್ ಬೀಳ್ತಾ ಇರುತ್ತಲ್ವ, ಅಂಥ ಟೈಮಲ್ಲಿ ಯೂಸ್ ಮಾಡಬೇಕು. ಆವಾಗ ಸ್ಕಿನ್ನು ಒಣಗೋದು ಸ್ವಲ್ಪ ಕಡಿಮೆ ಮಾಡ್ಬೋದು. ನೋಡಿ, ನಾನು ಡ್ರೈ ಆದಮೇಲೆ ನಾನು ಕ್ಲೀನ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಇವಾಗ ನೋಡಿ. ಈ ರೀತಿ ನೀವು ಆವಾಗವಾಗ ಮಾಡ್ತಾ ಇರಬೇಕು. ಹಾಗೆ ಎರಡನೇ ಸ್ಟೆಪ್ನ ನೋಡೋಣ ಬನ್ನಿ. ನಾನು ಅರ್ಧ ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ಅದಕ್ಕೆ ಅಡುಗೆ ಸೋಡಾನ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಶಾಂಪು ಹಾಕ್ಕೊಳ್ಳಿ.
ಇದನ್ನು ನೀವು ಕಾಲಿಗೆ ಸ್ಕ್ರಬ್ ಮಾಡ್ಕೊಳ್ಳಿ. ಇನ್ನು ಶ್ರೀಮಂತರಾದರೆ ಪೆಡಿಕ್ಯೂರ್, ಮೆನಿಕ್ಯೂರ್ ಏನೋ ಒಂದು ಮಾಡಿಸ್ತಾರೆ. ನಾವಾದರೆ ಮನೇಲೇ ಏನಾದರೂ ಒಂದು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ ಹಾಳಾಗೋದನ್ನು ತಪ್ಪಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಸ್ಕ್ರಬ್ ಮಾಡಿ ಕಾಲಿಗೆ. ಇದನ್ನು ಮಾಡೋದ್ರಿಂದ ನಿಮ್ಮ ಸ್ಕಿನ್ ಡ್ರೈ ಆಗ್ತಾ ಬರುತ್ತಿರ್ತಲ್ಲ, ಅದನ್ನು ಅವಾಯ್ಡ್ ಮಾಡ್ಬೋದು. ಇದನ್ನು ಪದೇ ಪದೇ ಯೂಸ್ ಮಾಡೋದ್ರಿಂದ ಡ್ರೈ ಸ್ಕಿನ್ ಹೋಗಿಬಿಟ್ಟು ನಿಮ್ಮ ಕಾಲಿನ ಸ್ಕಿನ್ನು ತುಂಬ ಸಾಫ್ಟ್ ಆಗ್ತಾ ಬರುತ್ತೆ. ಹಾಗೆ ಏನು ಎಷ್ಟು ಚೆನ್ನಾಗಿದೆ ಕಾಲು ಅಂದ್ಕೋಬೇಕು, ಆ ರೀತಿ ಆಗುತ್ತೆ. ಕೆಲವೊಬ್ಬರು ನಮ್ಮ ಕಾಲು ನೋಡೋಕ್ಕೆ ಚೆನ್ನಾಗಿಲ್ಲ, ಏನು ಮಾಡೋದು ಅನ್ನೋರಿಗೆ ಈ ಥರ ಎಲ್ಲ ಯೂಸ್ ಮಾಡಿ. ಇನ್ನು ನಮ್ಮ ಕಾಲು ಚೆನ್ನಾಗಿಲ್ಲ ಅಂದ್ಕೊಂಡು ಹಂಗೆ ಬಿಟ್ಟರೆ ಇನ್ನೂ ಹಾಳಾಗುತ್ತೆ. ಇದಾದಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು ಇಪ್ಪತ್ತು ನಿಮಿಷ ಡ್ರೈ ಆಗಕ್ಕೆ ಬಿಟ್ಬಿಡಿ. ಮತ್ತು ನೀರಲ್ಲಿ ಇಟ್ಬಿಟ್ಟು, ನೀರು ಅಂದರೆ ಸ್ವಲ್ಪ ಉಗುರು ಬೆಚ್ಚಿರಬೇಕು ನೀರು, ಅದರಲ್ಲಿ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿ. ಇನ್ನು ವಾಶ್ ಮಾಡೋವಾಗ ಹೆಂಗೆ ಬೇಕೋ ಹಂಗೆ ಉಜ್ಜಿ ಬಿಸಾಕಬೇಡಿ. ನೋಡಿ, ನಿಮಗೆ ಎಷ್ಟು ಕರೆಕ್ಟಾಗಿ ವಾಶ್ ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಿರುತ್ತಲ್ಲ, ಆ ರೀತಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಕೆಲವೊಬ್ಬರು ಸ್ಕಿನ್ನು ಹಾಳಾಗ್ತಾ ಇದೆ ಅಂತ ಗೊತ್ತಿದ್ರೂ ಅಯ್ಯೋ ಬಿಡು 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 ಅಂದ್ಕೊಂಡು ಕಾಲು ಹಿಮ್ಮಡಿ ಒಂದ್ಸಲಿ ಒಡೆದ್ರೆ ಕಡಿಮೆ ಮಾಡ್ಕೊಳ್ಳೋದು ತುಂಬ ಕಷ್ಟ. ಅದಕ್ಕೋಸ್ಕರನೇ ನೀವು ಮನೇಲಿ ನಿಮಗೆ ಫ್ರೀ ಆದಾಗ ವಾರಕ್ಕೆ ಒಂದು ಬಾರಿ ಆದರೂ ಈ ರೀತಿ ಮಾಡೋದ್ರಿಂದ ನಿಮಗೆ ಸ್ಕಿನ್ ಎಲ್ಲೆಲ್ಲಿ ಹಾಳಾಗ್ತಿದೆ, ಎಲ್ಲೆಲ್ಲಿ ಬ್ಲ್ಯಾಕ್ ಆಗ್ತಿದೆ, ಅವೆಲ್ಲ ಟ್ಯಾನಿಂಗ್ ಎಲ್ಲ ಹೋಗುತ್ತೆ ಈ ರೀತಿ ಮಾಡೋದ್ರಿಂದ. ಇನ್ನು ಕೆಲವರಿಗೆ ಈ ಗಂಟು ತುಂಬ ಬ್ಲ್ಯಾಕ್ ಆಗಿರುತ್ತೆ, ಅಂಥವರು ಕೂಡ ಈ ಸ್ಕ್ರಬ್ನ ಯೂಸ್ ಮಾಡೋದ್ರಿಂದ ಗಂಟು ಬ್ಲ್ಯಾಕ್ ಆಗಿರುತ್ತಲ್ಲ, ಅದು ಲೈಟ್ ಆಗ್ತಾ ಬರುತ್ತೆ. ಇಲ್ಲ ಚಪ್ಪಲಿ ಹಾಕಿರೋ ಕಡೆ, ಚಪ್ಪಲಿ ಬೆಲ್ಟ್ ಅಚ್ಚುಗಳು ಬ್ಲ್ಯಾಕ್ ಆಗಿರೋ ಕಡೆ ಎಲ್ಲ ಕೂಡ ಹೋಗುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ, ಕಾಲು ಚೆನ್ನಾಗಿಲ್ಲ ಅಂದ್ಕೊಂಡು ಹಾಗೆ ಬಿಟ್ಬಿಡಬಾರ್ದು. ನಿಮ್ಮ ನಿಮ್ಗೆ ಯಾವ ರೀತಿ ಯಾವ ಯಾವ ಥರ ಇದೆಯೋ ಅದನ್ನೇ ಸ್ವಲ್ಪ ನೀಟಾಗಿ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಾದರೂ ಕಾಣಿಸುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಎಲ್ಲ ಮಾಡೋದ್ರಿಂದ ಸ್ಕಿನ್ನು ತುಂಬ ಚೆನ್ನಾಗಾಗುತ್ತೆ. ಇವೆಲ್ಲ ಮನೇಲೇ ನೀವು ಮಾಡೋದ್ರಿಂದ ನಿಮ್ಮ ಕಾಲನ್ನ ನೀವು ನೀಟಾಗಿ ಇಟ್ಕೋಬಹುದು. ಹಾಗೆ ನೆಕ್ಸ್ಟ್ ಮೂರನೇ ಸ್ಟೆಪ್ ನೋಡೋಣ ಬನ್ನಿ. ನೋಡಿ, ಒಂದು ಬೌಲಿಗೆ ನಾನು ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದರ ಜೊತೆಗೆ ಒಂದು ನಿಂಬೆಹಣ್ಣು, ಅರ್ಧ ಕಡಿಯಷ್ಟು ನಿಂಬೆಹಣ್ಣು ಹಾಕಿದ್ದೀನಿ ನಾನು. ಅದಾದಮೇಲೆ ಕೋಲ್ಗೇಟ್ ಪೇಸ್ಟ್ನ ಹಾಕಿ ನೋಡಿ, ಕೆಲವೊಬ್ಬರು ತುಂಬ ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು, ಅವರಾದರೆ ನೋಡಿಕೊಂಡು ಯೂಸ್ ಮಾಡಿ. ಆಲ್ಮೋಸ್ಟ್ ಇದು ಏನೂ ಆಗಲ್ಲ. ಕೆಲವೊಬ್ರಿಗೆ ಆಗಲ್ಲ ಅನ್ನೋರು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ತುಂಬ ಟಿಪ್ಸ್ನ ಹೇಳಿದ್ದೀನಿ ನಾನು, ಅದರಲ್ಲಿ ಯಾವುದಾದ್ರೂ ಒಂದನ್ನಾದರೂ ನೀವು ಯೂಸ್ ಮಾಡ್ಕೋಬೋದು. ಹಾಗೆ ಅದಕ್ಕೆ ಒಂದು ಶಾಂಪು, ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಯಾರಿಗೆ ಅಂದರೆ ತುಂಬ ಸ್ಕಿನ್ನು ಒಂಥರ ಗಡ್ಸಾಗಿರುತ್ತೆ ಕಾಲು, ಆಚೆ ಬಿಸಿಲಿಗೆ ಓಡಾಡಿ ಇಲ್ಲ ಮಣ್ಣಲ್ಲಿ ಓಡಾಡಿ ಕೆಲಸ ಮಾಡಿ ತುಂಬ ಗಡ್ಸಾಗಿರುತ್ತಲ್ಲ, ಅಂಥವರು ನೈಟ್ ಮಲಗೋಕ್ಕೂ ಮುಂಚೆ ಇದನ್ನು ಹಚ್ಬಿಟ್ಟು ಸ್ಕ್ರಬ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಮಲಗೋದ್ರಿಂದ ಕಾಲು ತುಂಬಾ ಚೆನ್ನಾಗಾಗ್ತಾ ಬರುತ್ತೆ. ನೋಡಿ, ಈ ರೀತಿ ಕಪ್ಪು ಅಲ್ಲಲ್ಲೇ ಚಪ್ಪಲಿ ಬೆಲ್ಟ್ ಟಚ್ ಆಗಲಿ, ಇಲ್ಲ ಅಂದರೆ ಹೆಂಗೋ ಬಿದ್ದು ಕಾಲೇಟಾಗಿದ್ದಾಗ ಕಪ್ಪು ಕಲೆ ಆಗಿರುತ್ತೆ, ಇಲ್ಲ ಸೈಡು ಗಂಟು ಬ್ಲ್ಯಾಕ್ ಆಗಿರುತ್ತೆ, ಅಂಥವರು ಇದನ್ನು ಯೂಸ್ ಮಾಡೋದ್ರಿಂದ ಕಲೆಗಳು, ಕಪ್ಪು ಕಲೆಗಳು ಉಳ್ಕೊಂಡಿರ್ತಾರೋ ಅಂಥವು ಬೇಗ ಹೋಗ್ಬಿಡುತ್ತೆ. ಇನ್ನು ನಮ್ಮಂಥ ಮಿಡಲ್ ಕ್ಲಾಸ್ ಜನಕ್ಕೆ ಈ ರೀತಿಯೇ ಓ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡಿಸೋವಷ್ಟು ಅಯ್ಯೋ ಅಷ್ಟೊಂದು ದುಡ್ಡು ಕೊಡಬೇಕಾ ಅನ್ನೋರು ಇದನ್ನೆಲ್ಲ ನೀವು ಮನೆಯಲ್ಲೇ ಮಾಡಿಕೊಂಡ್ರೆ ನಿಮ್ಮ ಕಾಲುಗಳ ಅಂದನ ಹೆಚ್ಚಿಸ್ಕೋಬೋದು. ಅಯ್ಯೋ ನಮ್ಮ ಕಾಲು ನೋಡೋಕ್ಕೆ ಚೆನ್ನಾಗಿಲ್ಲ ಅಂತ ಬಿಟ್ಟರೆ ಇನ್ನೂ ಹಾಳಾಗ್ತಾ ಇರುತ್ತೆ. ಹುಡುಗೀರು ಲೇಡೀಸ್ಗಳು ಕಾಲು ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಿಮ್ಮ ಅಂದ ಹೆಚ್ಚಿಸುತ್ತೆ. ಎಲ್ಲ ರೆಡಿಯಾಗಿರ್ತೀರ, ಹಿಮ್ಮಡಿ ತುಂಬ ಒಡೆದು ಬಿಟ್ಟಿರುತ್ತೆ, ಯಾ ಎಲ್ಲರ ಕಣ್ಣು ಹೋಗೋದೇ ಅಲ್ಲಿ, ಯಾಕೆ ಏನಾಯಿತು ಅಂತ. ಚೆನ್ನಾಗಿ ರೆಡಿ ಆಗಿಬಿಟ್ಟು ಯಾವಾಗೂ ಶೂ ಹಾಕ್ಕೊಂಡು ಓಡಾಡಬೇಕಾಗುತ್ತೆ, ಇಲ್ಲಾಂದರೆ ಸಾಕ್ಸ್ ಹಾಕ್ಕೊಂಡು ಓಡಾಡಬೇಕಾಗುತ್ತೆ. ಅಷ್ಟು ಕಾಲು ಹಿಮ್ಮಡಿ ಹೊಡಿತಾ ಇದ್ದರೆ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ಇದನ್ನೆಲ್ಲ ನೀವು ಮನೇಲೇ ಐದು ಹತ್ತು ನಿಮಿಷಕ್ಕೆಲ್ಲ ಮಾಡ್ಕೋಬೋದು ನೋಡಿ. ನೋಡಿ, ಒಂದು ಬ್ರಷ್ ತೊಗೊಂಡು, ಬ್ರಷ್ ಆದಷ್ಟು ಸಾಫ್ಟಾಗಿರೋದನ್ನೇ ತೊಗೊಳ್ಳಿ. ಹಾರ್ಡ್ ಬ್ರಷ್ ಇರೋದು ತಗೊಂಡು ಚೆನ್ನಾಗಿ ಉಜ್ಜಿಬಿಟ್ಟು ಅವ್ರು ಹೇಳಿದ್ರು ನಾವು ಮಾಡಿದೆ ಅಂತ ಮತ್ತೆ ಬೈಕೋಬೇಡಿ. ಈ ರೀತಿ ಕಪ್ಪು ಕಲೆಗಳಿರೋ ಕಡೆ ಚೆನ್ನಾಗಿ ಮಸಾಜ್ ಕೊಡಿ. ಇದು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವೆಲ್ಲ ನೀವು ಮನೇಲೇ ಇನ್ಸ್ಟಂಟಾಗಿ ಮಾಡ್ಕೊಳ್ಳೋವಂಥ ಹೋಮ್ ಮೇಡ್ ಪೆಡಿಕ್ಯೂರ್ ಆಗಲಿ ಮೆನಿಕ್ಯೂರ್ ಅಂದ್ಕೊಳ್ಳಿ. ಇದನ್ನು ಹಚ್ಬಿಟ್ಟು ಡ್ರೈ ಆಗಕ್ಕೆ ಬಿಟ್ಟು ವಾಶ್ ಮಾಡಿಬಿಡಿ. ಎಷ್ಟು ಸ್ಕಿನ್ ಎಷ್ಟು ನುಣುಪು ಥರ ಕಾಣಿಸುತ್ತೆ ನೋಡಿ ಇದು ಹಚ್ಚಿದ ಮೇಲೆ. ಈ ಥರ ಬ್ಲ್ಯಾಕ್ ಗಂಟು ಇದೆಯಲ್ಲ, ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ. ನಾನು ಕೂಡ ಅಷ್ಟೇ ಟೈಮ್ ಆದಾಗೆಲ್ಲ ವಾರಕ್ಕೊಂದ್ಸಲ ಈ ರೀತಿ ಮಾಡ್ತಾ ಇರ್ತೀನಿ. ನೀವು ಮುಖಕ್ಕಷ್ಟೇ ಪ್ರಿಫರೆನ್ಸ್ ಕೊಡೋದಲ್ಲ, ಕೈ ಕಾಲುಗಳಿಗೆ ಕೂಡ ಈ ರೀತಿ ಕೇರ್ ಮಾಡಬೇಕು.
ಇವಾಗ ನಾನು ಎರಡು ಕಾಲಿಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿದ್ದೀನಿ. ನೋಡಿ, ವಿಡಿಯೋ ಸ್ಟ್ಯಾಂಡು ಜರುಗ್ತು, ಅದಕ್ಕೋಸ್ಕರ ನಾನು ಕಂಟಿನ್ಯೂ ವಿಡಿಯೋ ಮಾಡಿದ್ದೆ. ಅದಕ್ಕೋಸ್ಕರ ಸ್ವಲ್ಪ ಸರಿ ಮಾಡ್ಕೋತಾ ಇದ್ದೀನಿ, ಏನು ಅಂದ್ಕೋಬೇಡಿ. ನೋಡಿ, ಇವಾಗ ಆಗಿದೆ. ಫುಲ್ಲೆಲ್ಲ ಮಸಾಜ್ ಮಾಡಿಬಿಟ್ಟು ನಾನು ಫೈನಲ್ ಇದು. ಇನ್ನು ಉಗುರು ಇರುತ್ತಲ್ಲ, ಉಗುರು ಸೈಡೆಲ್ಲ ಸ್ಕಿನ್ ಒಣಗ್ತಾ ಇದ್ದರೆ ಅಲ್ಲೂ ಕೂಡ ಚೆನ್ನಾಗಿ ಮಸಾಜ್ ಮಾಡಿ ಆಮೇಲೆ ಉಗುರು ಬೆಚ್ಚಗೆ ನೀರಲ್ಲಿ ತೊಳ್ಕೊಳ್ಳಿ. ನಾನು ಫಸ್ಟ್ ತೊಳೆದ್ಬಿಟ್ಟು ಆಮೇಲೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ತುಂಬ ನೀರಲ್ಲಿ ಕಾಣೋದೇ ಇಲ್ಲ ಕಾಲುಗಳು. ಕಲರ್ ವೈಟ್ ವೈಟ್ ಇದೆ ನೋಡಿ, ಎಷ್ಟು ಲೈಟ್ ಆಗ್ತಾ ಬರ್ತಾ ಇದೆ. ನಾನು ಈ ರೀತಿ ಎಲ್ಲ ಮಾಡ್ತಾ ಇರೋದ್ರಿಂದ ಸ್ಕಿನ್ನು ಲೈಟ್ ಆಗ್ತಾ ಇದೆ. ಇಲ್ಲೂ ಅಷ್ಟೇ ಹಿಮ್ಮಡಿ ಗಡ್ಸಾಗಿರುತ್ತಲ್ಲ, ಅಂಥವರು ಕೂಡ ಇದನ್ನು ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಇದ್ರ ರಿಸಲ್ಟ್ ಹೆಂಗಿರುತ್ತೆ ಅಂತ. ನೋಡಿ, ಮೊದಲು ಹೇಗಿತ್ತು, ಇದನ್ನೆಲ್ಲ ಹಚ್ತಾ ಹಚ್ತಾ ಸ್ಕಿನ್ ಯಾವ ರೀತಿ ಆಯಿತು ಅಂತ ನೀವೇ ನೋಡಿ. ಇಲ್ಲೆಲ್ಲ ಕೆಲವೊಬ್ಬರಿಗೆ ಬ್ಲ್ಯಾಕ್ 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 ಇರುತ್ತಲ್ಲ, ಅದನ್ನು ಕೂಡ ನೀವು ಹೋಗಿಸ್ಬೋದು. ಹಾಗೆ ಇನ್ನೊಂದು ಸಿಂಪಲ್ಲಾಗಿ ಇನ್ಸ್ಟಂಟಾಗಿ ಇನ್ನೊಂದು ಸ್ಟೆಪ್ ಕೂಡ ನೀವು ಫಾಲೋ ಮಾಡ್ಬೋದು. ಒಂದು ಪೇಸ್ಟ್ ತೊಗೊಳ್ಳಿ, ಕೋಲ್ಗೇಟ್ನೇ ತೊಗೊಳ್ಳಿ ಆದಷ್ಟು. ಅದಕ್ಕೆ ಕಾಫಿ ಪೌಡರ್ನ ಹಾಕಿ ಕಾಫಿ ಪೌಡರ್ನ ಹಾಕಿಬಿಟ್ಟು ನಿಮ್ಮ ಕಾಲುಗಳಿಗೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ, ಸ್ಕ್ರಬ್ ಸ್ಕ್ರಬ್ ಯಾವ ರೀತಿ ವರ್ಕ್ ಆಗುತ್ತೋ ಆ ರೀತಿ ಮಾಡುತ್ತೆ ನೋಡಿ. ಈ ರೀತಿ ಎಲ್ಲ ಒಂದೇ ದಿನ ಮಾಡಬೇಕಂತಿಲ್ಲ, ನಾನು ವೀಡಿಯೋ ತೋರ್ಸೋಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಯಾವುದಾದ್ರೂ ಒಂದು ವಾರಕ್ಕೆ ಒನ್ ಟೈಮ್ ಮಾಡಿದ್ರೆ ಸಾಕು. ಇದರಲ್ಲಿ ಯಾವುದು ನಿಮಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ ಅದನ್ನೇ ನೀವು ಕಂಟಿನ್ಯೂ ಮಾಡ್ಬೋದು. ಬಟ್ ಇದರಲ್ಲಿ ಯಾವುದೇ ಮಾಡಿದ್ರೂ ಕೂಡ ಪಕ್ಕಾ ವರ್ಕ್ ಆಗುತ್ತೆ, ಹಾಗೆ ನಿಮಗೆ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ನೋಡಿ, ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಕೂಡ ನೀವು ಮಸಾಜ್ ಮಾಡ್ಬೋದು. ಮಸಾಜ್ ಮಾಡಿದ ಮೇಲೆ ಫುಲ್ಲು ಡ್ರೈ ಆಗಕ್ಕೆ ಬಿಟ್ಬಿಡಿ. ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಡ್ರೈ ಆಗುತ್ತೆ. ನೋಡಿ, ಇನ್ನೊಂದು ಕಾಲಿಗೂ ಹಚ್ಕೊಳ್ಳಿ. ಸ್ವಲ್ಪ ನೀರು ಸೇರಿಸ್ಕೊಂಡ್ರೆ ಇನ್ನೂ ಸ್ಮೂತಾಗಿ ನೀವು ಮಸಾಜ್ ಕೊಡ್ಬೋದು. ಮೊದಲೇ ಹೇಳಿದ್ದೀನಿ, ಬ್ರಷ್ನ ತುಂಬ ಹಾರ್ಡಾಗಿರೋದನ್ನ ತೊಗೋಬೇಡಿ, ಸ್ವಲ್ಪ ಸಾಫ್ಟ್ ಬ್ರಷ್ನೇ ತೊಗೊಳ್ಳಿ.
ನೋಡಿ, ಇವಾಗ ಹಚ್ಚಿ ಬಿಟ್ಟಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಇದನ್ನು ಕರೆಕ್ಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಆದಮೇಲೆ ಈ ಇವಾಗ ಇದ್ರ ಗ್ಲೋ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಡ್ರೈ ಆಗಿದೆ ಈಗ. ಇವೆಲ್ಲ ಸ್ಟೆಪ್ಗಳು ಒಂದಕ್ಕಿಂತ ಒಂದು ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ನೀವು ಆಲ್ಮೋಸ್ಟ್ ಟ್ರೈ ಮಾಡಿ ನೋಡ್ಬೋದು. ಯಾವುದು ಕೂಡ ತುಂಬ ಖರ್ಚಾಗುತ್ತೆ, ತುಂಬ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ಥರ ಇಲ್ಲ. ನೋಡಿ, ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಬಿಡಿ. ಇನ್ನೊಂದು ಸ್ವಲ್ಪ ಮಸಾಜು ಸ್ಕ್ರಬ್ ಮಾಡೋದಾದರೆ ಮಾಡಿ. ನನಗೂ ಕೂಡ ಹಿಮ್ಮಡಿ ಡ್ರೈ ಆಗ್ತಾ ಬರ್ತಾಯಿತ್ತು, ಅದಕ್ಕೋಸ್ಕರ ಕಾಲಿಗೆ ಮಸಾಜ್ ಮಾಡಬೇಕಲ್ವಾ, ಯಾವುದಾದ್ರೂ ಸ್ಕ್ರಬ್ ಹಚ್ಕೋಬೇಕಲ್ವ ಅಂತ ಯೋಚನೆ ಮಾಡ್ತಿರುವಾಗ ಬಿಡು ಇದನ್ನೇ ವೀಡಿಯೋ ಮಾಡಿ ಹಾಕೋಣ ಹಾಕಬೇಕು ಅಂದ್ಕೊಂಡೆ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾ ಇರೋದಷ್ಟೇ. ನೋಡಿ, ಇವಾಗ ಇದು ಕೂಡ ಒಳ್ಳೆ ರಿಸಲ್ಟ್ನ ಕೊಟ್ಟಿದೆ. ನೋಡಿ, ಸ್ಕಿನ್ನು ಎಷ್ಟು ಸಾಫ್ಟ್ ಅನಿಸುತ್ತೆ, ಗ್ಲೋ ಆಗಿದೆ. ಇದನ್ನು ಕೂಡ ನೀವು ಬೇಗನೆ ಮನೇಲಿ ಒಂದು ಹತ್ತು ನಿಮಿಷಕ್ಕೆಲ್ಲ ಮಾಡ್ಕೊಬಿಡ್ಬೋದು, ತುಂಬ ಏನು ಟೈಮ್ ಹಿಡಿಯಲ್ಲ. ನಾನು ಇವಾಗ ಯಾವ್ಯಾವ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲನೂ ಕೂಡ ಅಷ್ಟೇ. ಸ್ಕಿನ್ ತುಂಬ ಬ್ಲ್ಯಾಕ್ ಇದ್ದವ್ರ ಕಾಲಿಗೆ ಇದು ವರ್ಕ್ ಆಗುತ್ತೆ, ಸ್ಕಿನ್ ಲೈಟ್ ಆಗ್ತಾ ಬರುತ್ತೆ. ಕೆಲವೊಬ್ಬರು ಮುಖ ಎಲ್ಲ ಬೆಳ್ಳಗಿರುತ್ತೆ, ಕೈ ಕಾಲು ಬ್ಲ್ಯಾಕ್ ಇರುತ್ತಲ್ವ, ಅಂಥವ್ರು ಇದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ಮತ್ತೆ ಇನ್ನೊಂದು ಹೇಳ್ತೀನಿ, ಮತ್ತೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟಿಗೆ ಒಂದು ಸ್ಪೂನ್ ಅರಿಶಿನ ಸೇರಿಸ್ಕೊಳ್ಳಿ. ನಿಂಬೆಹಣ್ಣಿಂದ ಚೆನ್ನಾಗಿ ಮಿಕ್ಸ್ ಮಾಡಿ, ನಿಂಬೆ ರಸ ಇರುತ್ತಲ್ಲ ಅದನ್ನು ಹಿಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಂತೂ ಸ್ಕಿನ್ ಒಂಥರ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಸ್ಕಿನ್ನಿಗೆ. ಸ್ಕಿನ್ ಕಲರೇ ಚೇಂಜ್ ಆಗಿಬಿಡುತ್ತೆ. ಅಂದರೆ ನಾವು ಅರಿಶಿನ ಹಾಕಿರ್ತೀವಲ್ಲ, ಅರಿಶಿನ ಹಾಕಿದ್ಮೇಲೆ ವಾಶ್ ಮಾಡಿದ ಮೇಲೆ ಕೈಕಾಲು ನೋಡೋಕ್ಕೆ ಚಂದ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಾಗುತ್ತೆ. ಇದು ಕೂಡ ಅಷ್ಟೇ, ನಿಂಬೆ ಹುಳಿ ಇರುತ್ತಲ್ಲ, ಅದರಿಂದ ನಿಮ್ಮ ಡ್ರೈ ಸ್ಕಿನ್ ಆಗಲಿ ಇಲ್ಲ ಒಡೆಯುತ್ತಾ ಇರುತ್ತೆ ಅಲ್ಲ, ಎಲ್ಲದಕ್ಕೂ ಇದು ಒಳ್ಳೆ ಮದ್ದಿದು. ಅರಿಶಿನ ಕೂಡ ಕಾ ಕೈಕಾಲು ಮುಖ ಆದರೂ ಅಷ್ಟೇ ಹೊಡಿತಾ ಇದ್ದರೆ ಒಳ್ಳೆ ಅದು ಔಷಧ ಅಂತ ಹೇಳ್ಬೋದು. ಡ್ರೈ ಸ್ಕಿನ್ ಇರೋರು ಈ ರೀತಿ ಎಲ್ಲ ಮಾಡಿ ಮನೇಲೇ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಪಾದಕ್ಕೂ ಕೂಡ ಹಚ್ಚಿ. ಪಾದಕ್ಕೆ ಯಾಕೆ ಹಚ್ಚೋಕ್ಕೆ ಬೇಜಾರು ಅಂದರೆ ನಾವು ಓಡಾಡ್ದಲ್ಲೆಲ್ಲ ಅರಿಶಿನ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಒಂದು ಕಡೆ ಕೂತ್ಕೊಂಡು ಟಬ್ಬಲ್ಲಿ ವಾಶ್ ಮಾಡೋಂಗಿದ್ರೆ ಈ ರೀತಿ ಮಾಡ್ಬೋದು ನೋಡಿ. ಇದು ಕೂಡ ಅಷ್ಟೇ, ಒಂದು ಡ್ರೈ ಆಗೋ ತನಕ ಬಿಟ್ಬಿಟ್ಟು ಅದಾದಮೇಲೆ ವಾಶ್ ಮಾಡಿ.
ಇವೆಲ್ಲ ನಾವು ಹತ್ತು ಹತ್ತು ಹದಿನೈದು ನಿಮಿಷದೊಳಗಡೆ ಮಾಡುವಂಥ ಸ್ಟೆಪ್ಗಳು. ಬಟ್ ರಿಸಲ್ಟ್ ಮಾತ್ರ ಪಕ್ಕಾ ಕೊಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ಅದಕ್ಕೆ ನಾನು ನಿಮಗೆ ಲೈವಾಗೆ ತೋರಿಸ್ತಾ ಇದ್ದೀನಿ. ಹಾಗೆ ಹೇಳ್ಬಿಟ್ಟು ಒನ್ ಬೈ ಒನ್ ಹೇಳ್ಕೊತಾನೂ ಹೋಗ್ಬೋದು. ಹಂಗೆ ಮಾಡಿದ್ರೆ ಹೇಳ್ತೀರಾ ನೀವು ಮಾಡಲ್ಲ ಅಂತ ಹೇಳ್ತೀರಾ, ಅದಕ್ಕೋಸ್ಕರ ನಾವು ಮಾಡೋದನ್ನೇ ನಿಮ್ಗೆ ತೋರಿಸ್ತಾ ಇದ್ದೀವಿ. ನೋಡಿ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಾಲು ಕಾಲು ಕಲರೇ ಚೆನ್ನಾಗಿ ಎಲ್ಲೋ ಎಲ್ಲೋನೂ ಇರುತ್ತಲ್ವ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಿಮಗೆ ಸ್ಕಿನ್ನು ಗ್ಲೋ ಆಗಿಬಿಡುತ್ತೆ ಇದನ್ನು ಮಾಡ್ತಾ ಬರೋದ್ರಿಂದ. ನೋಡಿ, ಹಿಮ್ಮಡಿ ಎಲ್ಲ ಹೊಡಿತಾ ಇರೋರು, ಇಲ್ಲ ಜಿಡ್ಡು ಕೂತ್ಕೋತಾ ಇರುತ್ತೆ, ಇಲ್ಲ ಸ್ಕಿನ್ ಡ್ರೈ ಆಗಿಬಿಟ್ಟು ದಪ್ಪ ಆಗಿಬಿಟ್ಟಿದೆ. ಕೆಲವೊಬ್ಬರು ಹೇಳ್ತಾರೆ ಹಿಮ್ಮಡಿಗೆ ಜಡ್ಡಾಗ್ಬಿಡುತ್ತೆ. ಜಡ್ಡು ಅಂದರೆ ಬೇಡದೇ ಇರೋ ಸ್ಕಿನ್ ಗಟ್ಟಿಯಾಗಿರುತ್ತಲ್ವ, ಅಂಥವ್ರು ಇದನ್ನು ಮಾಡಿ ನಿಂಬೆಹಣ್ಣಿಂದ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಸ್ಕಿನ್ನು ತುಂಬ ಸಾಫ್ಟ್ ಆಗುತ್ತೆ. ನೋಡಿ, ಇವಾಗ ನೆಕ್ಸ್ಟ್ ಸ್ಟೆಪ್ನ ಹೇಳ್ತೀನಿ. ಇದಂತೂ ಈಸಿ, ನೀವು ಕೂತಲ್ಲೇ ಕೂಡ ಮಾಡ್ಕೋಬೋದು. ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆಯಿಂದ ಡೈಲಿ ಮಲಗೋವಾಗ ನೀವು ಕಾಲನ್ನು ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಮಸಾಜ್ ಮಾಡಿಕೊಂಡು ಮಲಗಿ, ಇನ್ನು ಯಾವ ರೆಮಿಡಿನೇ ಬೇಡ ನಿಮಗೆ. ಈ ಕೊಬ್ಬರಿ ಎಣ್ಣೆ ಆದಷ್ಟು ಸ್ವಲ್ಪ ಉಗುರು ಬೆಚ್ಚ ಮಾಡಿಕೊಂಡು ನೀವು ಕೈ ಕಾಲಿಗೆ ಹಚ್ಚಿ ಮಲಗೋದ್ರಿಂದ ಸ್ಕಿನ್ನು ಯಾವ ಬಾಡಿ ಲೋಷನ್ ಕೂಡ ಬೇಡ. ಕೆಲವೊಬ್ಬರು ಹೇಳ್ತಾರೆ ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ಸ್ಕಿನ್ ಬ್ಲ್ಯಾಕ್ ಆಗಿಬಿಡುತ್ತೆ ಅಂತ, ಅದೆಲ್ಲ ಸುಳ್ಳು ಅನ್ಕೋತೀನಿ ನಾನು. ಆ ರೀತಿ ಆಗಲ್ಲ. ಇನ್ನು ಒಬ್ಬೊಬ್ರ ಸ್ಕಿನ್ಗೆ ಒಂದೊಂದು ರೀತಿ ಆಗಬಹುದೇನೋ, ಬಟ್ ಎಲ್ಲರಿಗೂ ಅದು ಹಾಗೆ ಬರಲ್ಲ. ಸ್ಕಿನ್ನು ಎಲ್ಲರಿಗೂ ಕೂಡ ಬ್ಲ್ಯಾಕ್ ಆಗಲ್ಲ. ಇದನ್ನು ಒಂದು ವಾರ ಟ್ರೈ ಮಾಡಿ ನೀವು, ನಿಮಗೆ ಹೌದು ಇದು ವರ್ಕೌಟ್ ಆಗುತ್ತೆ ನಮ್ಮ ಸ್ಕಿನ್ಗೆ ಅಂದರೆ ಕಂಟಿನ್ಯೂ ಮಾಡ್ಬೋದು. ಇದು ಮಾಡೋದ್ರಿಂದ ಸ್ಕಿನ್ನು ಯಾವಾಗ್ಲೂ ಗ್ಲೋ ಆಗೇ ಇರುತ್ತೆ. ಹಾಗೆ ಡ್ರೈ ಸ್ಕಿನ್ ಇರೋರಿಗೆ ಇದು ಒಳ್ಳೆ ಹೋಮ್ ರೆಮಿಡಿ. ಇದು ಮನೇಲೇ ಎಷ್ಟೊಂದು ಮದ್ದುಗಳಿರುತ್ತೆ, ಅದನ್ನು ಬಿಟ್ಟು ನಾವು ಆ ಕ್ರೀಮಂತೆ ಈ ಕ್ರೀಮಂತೆ ತಂದು ಹಚ್ಚು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೋಬೇಡಿ. ಹಾಗೆ ಇನ್ನೊಂದು ನೆಕ್ಸ್ಟ್ ಸ್ಟೆಪ್ ನೋಡಿ, ಬಾಳೆಹಣ್ಣು ತಿಂದ್ಬಿಟ್ಟು ಸಿಪ್ಪೆನ ಬಿಸಾಕ್ಬಿಡ್ತೀರ ಅಲ್ವಾ, ಅಂಥವರು ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ, ಇದರಿಂದ ನಿಮ್ಗೆ ರಿಸಲ್ಟ್ ಸಿಗುತ್ತೋ ಇಲ್ವೋ ಅಂತ ಗೊತ್ತಾಗ್ಬಿಡುತ್ತೆ. ಮುಖದಿಂದ ಹಿಡಿದು ಕೈ ಕಾಲು ಎಲ್ಲ ಕಡೆಯೂ ಇದನ್ನು ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ಯಾವಾಗಲೂ ತಾಜಾ ಆಗಿರುತ್ತೆ. ನೋಡಿ, ಈ ರೀತಿ ಡ್ರೈ ಆಗಿ ಸ್ಕಿನ್ ಫೋಲ್ಡಿಂಗ್ ಥರ ನೆರಿಗೆ ನೆರಿಗೆ ಬೀಳುತ್ತಲ್ವ, ಅಂಥವರು ಇದನ್ನು ಮಾಡೋದ್ರಿಂದ ನಿಮ್ಮ ಸ್ಕಿನ್ ಯಾವಾಗಲೂ ತಾಜಾ ಇರೋ ಥರ ಮಾಡ್ಕೋಬೋದು. ಇನ್ನು ಬಾಳೆಹಣ್ಣನ್ನ ಪೇಸ್ಟ್ ಮಾಡಿಬಿಟ್ಟು ಮುಖಕ್ಕೆ ಹಚ್ಚೋದ್ರಿಂದ ಸ್ಕಿನ್ ಡ್ರೈ ಸ್ಕಿನ್ ಇರುತ್ತಲ್ವ, ಇಲ್ಲ ಅಂದರೆ ರಪ್ಪಾಗಿರುತ್ತಲ್ಲ ಸ್ಕಿನ್ನು, ಅಂಥವ್ರಿಗೆ ಇದು ತುಂಬ ಒಳ್ಳೆಯದು. ಕೈ ಕಾಲು ಮುಖಕ್ಕೆ ಹಚ್ಚ, ಕೈ ಕಾಲಿಗೆ ಹಚ್ಚೋದಾದರೆ ಬಾಳೆಹಣ್ಣು ಸಿಪ್ಪೆನ ಹಚ್ಚಿ, ಮುಖಕ್ಕೆ ಹಚ್ಚೋದಾದರೆ ಬಾಳೆಹಣ್ಣು ಸಿಪ್ಪೆಯಿಂದನೂ ಕೂಡ ಮಸಾಜ್ ಮಾಡ್ಬೋದು. ಇಲ್ಲಾಂದರೆ ನೀವು ಬಾಳೆಹಣ್ಣನ್ನು ಪೇಸ್ಟ್ ಮಾಡಿಬಿಟ್ಟು ಮುಖಕ್ಕೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ತೊಳೆಯೋದ್ರಿಂದ ಮುಖ ತುಂಬಾ ಗ್ಲೋ ಆಗುತ್ತೆ. ನೋಡಿ, ಕೈ ಕಾಲಿಗೆಲ್ಲ ಹಚ್ಬೋದು, ತುಂಬ ಒಳ್ಳೆಯದು ಇದು. ಆ ಕ್ರೀಮ್ ಈ ಕ್ರೀಮ್ ತಂದು ಲೋಷನ್ ತಂದು ಹಚ್ಚೋಕ್ಕಿಂತ ಇಂಥದನ್ನೇ ಮಾಡಿ, ಅಟ್ಲೀಸ್ಟು ಎಸೆಯೋ ಬದಲು ಈ ಥರ ಮಾಡಿ ಅದಾದ ನಂತರ ಎಸಿಬೋದು ನೀವು. ಇದೇನು ಹಚ್ಚಿದ ಮೇಲೆ ಸ್ನಾನನೇ ಮಾಡಬೇಕಂತಿಲ್ಲ, ಸ್ವಲ್ಪ ಹೊತ್ತಾದಮೇಲೆ ಅದು ಒಣಗಿ ಡ್ರೈ ಆಗಿ ಹೋದ್ಮೇಲೆ ನೀವು ಸ್ವಲ್ಪ ವಾಶ್ ಮಾಡಿಕೊಂಡ್ರೆ ಸಾಕು. ಹಾಗೆ ನೆಕ್ಸ್ಟ್ ಸ್ಟೆಪ್ ನೋಡಿ, ಕಡಲೆ ಹಿಟ್ಟು ಅದರ ಜೊತೆ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಇದು ನೋಡಿಬಿಟ್ಟು ಹಾಕಿ, ತುಂಬ ತೆಳುವಾಗುವಷ್ಟು ಹಾಕಿಬಿಡಬೇಡಿ. ಇದಕ್ಕೆ ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು, ಮೊಸರು ಹಾಗೆ ಬೇಕಿಂಗ್ ಸೋಡಾ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಿಮಗೆ ಸ್ಕಿನ್ ಟ್ಯಾನ್ ಆಗಿರುತ್ತಲ್ಲ, ಕೈ ಕಾಲು ಇಲ್ಲ ಕೈ ಕಾಲಿಗೆ, ಇನ್ನು ಕುತ್ತಿಗೆ ಭಾಗ, ಇದಕ್ಕೆಲ್ಲ ಹಚ್ಬೋದು. ಮುಖಕ್ಕೆ ಹಾಕೋಕ್ಕೆ ಹೋಗಬೇಡಿ. ಮುಖಕ್ಕೆ ಹಾಕೋದಾದರೆ ಬೇಕಿಂಗ್ ಸೋಡಾ ಹಾಕಬೇಡಿ. ನೋಡಿ, ಇದನ್ನು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ನಾನು ಜಸ್ಟ್ ತೋರ್ಸೋಕ್ಕೆ ಅಂತ ಸ್ವಲ್ಪನೇ ಮಾಡಿದ್ದೀನಿ ಅಷ್ಟೇ. ನೋಡಿ, ಇದನ್ನು ಕೈ ಕಾಲಿಗೆ ಹಚ್ಬಿಟ್ಟು ತುಂಬ ಸ್ಮೂತು, ನುಣುಪಾದ ತ್ವಚೆ ಅಂತಾರಲ್ಲ, ಏನು ಹಿಂಗೆ ಎಳೆದ್ರೇ ಕೈ ಎಷ್ಟು ಸಾಫ್ಟ್ ಅನ್ನಿಸ್ಬೇಕು. ಕೈ ಕಾಲು ಮುಟ್ಟಿದಾಗ ಅಯ್ಯೋ ಎಷ್ಟು ಸಾಫ್ಟ್ ಇದೆ ಹೆಂಗಪ್ಪ ಅನ್ನೋರು ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಇದ್ರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಇದನ್ನು ರೆಡಿ ಮಾಡಿಕೊಂಡು ಕೈ ಕಾಲಿಗೆಲ್ಲ ನೀಟಾಗಿ ಚೆನ್ನಾಗಿ ಮಸಾಜ್ ಮಾಡಿ. ಓ ಕೆಲವೊಬ್ಬರು ಬಾಡಿ ಲೋಷನ್ ಹಚ್ತೀರಾ, ಇನ್ನು ಏನೇನೋ ಟ್ರೈ ಮಾಡ್ತೀರಾ, ಸುಮ್ಮನೆ ಬಾಡಿ ಲೋಷನ್ ಹಚ್ಚೋದು, ಆಮೇಲೆ ಕೈ ಬ್ಲ್ಯಾಕ್ ಆಯಿತು ಕಾಲು ಬ್ಲ್ಯಾಕ್ ಆಯಿತು ಅನ್ನೋದು, ಇವೆಲ್ಲ ಯಾಕೆ ಬೇಕು? ಮನೆಯಲ್ಲೇ ನೀವು ಈ ರೀತಿ ಎಲ್ಲ ಮಾಡಿ ಹಚ್ಚೋದ್ರಿಂದ ಎಷ್ಟು ಸಾಫ್ಟ್ ಸ್ಕಿನ್ ಸಿಗುತ್ತೆ ಅಂದರೆ ನಿಮಗೆ ಅದು ಗೊತ್ತಾಗಲ್ಲ ಹೇಳಿದ್ರೆ. ಒಮ್ಮೆ ಟ್ರೈ ಮಾಡಿ ನೋಡಿ ಮನೇಲಿ, ಆವಾಗ ಗೊತ್ತಾಗುತ್ತೆ ನಿಮಗೆ. ಡ್ರೈ ಆದಮೇಲೆ ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಬಿಡಿ. ಇನ್ನು ನೀವು ಸ್ನಾನಕ್ಕೂ ಮೊದಲು ಇದನ್ನು ಫುಲ್ ಬಾಡಿಗೆ ಅಪ್ಲೈ ಮಾಡಿಕೊಂಡು ಅದಾದಮೇಲೆ ಸ್ನಾನ ಮಾಡ್ಬೋದು. ಸ್ಕಿನ್ ಅಂತೂ ತುಂಬ ತುಂಬ ತುಂಬಾ ಸಾಫ್ಟ್ ಆಗುತ್ತೆ. ಬಟ್ ನಾನು ಜಾಸ್ತಿ ಒತ್ತು ಒತ್ತು ಹೇಳಿದ್ರೆ ಆಗಲ್ಲ, ನೀವು ಮಾಡಿ ನೋಡಿ ಗೊತ್ತಾಗುತ್ತೆ. ಹಾಗೆ ನೆಕ್ಸ್ಟು ಕಸ್ತೂರಿ ಅರಿಶಿಣನ ಹಾಕ್ಕೊಳ್ಳಿ. ಇದು ನಿಮಗೆ ಮೆಡಿಕಲ್ಗಳಿಗೆ ಸಿಗುತ್ತೆ, ಮೆಡಿಕಲ್ಗಳಲ್ಲಿ. ಅದಕ್ಕೆ ಹಳ್ಳೆಣ್ಣೆನ ಸೇರಿಸಿ, ಇದು ನೆಕ್ಸ್ಟ್ ಸ್ಟೆಪ್. ಇದು ಪ್ಯೂರ್ ಅರಿಶಿಣಕ್ಕೆ ಹಳ್ಳೆಣ್ಣೆನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ.
ಇದು ಕೂಡ ಒಂದು ಬೆಸ್ಟ್ ಹೋಮ್ ರೆಮಿಡಿ. ಇನ್ಸ್ಟಂಟಾಗಿ ಬೇಗನೆ ನೀವು ಮಾಡ್ಕೊಳ್ಳೋವಂಥ. ಕಾಲು ಒಡೆಯುತ್ತೆ, ಇಲ್ಲ ಕಾಲು ಡ್ರೈ ಆಗ್ತಾ ಇದೆ, ಕಾಲು ತುಂಬ ಸುಕ್ಕು ಸುಕ್ಕಾಗಿ ಕಾಣಿಸ್ತಾ ಇದೆ, ಅಯ್ಯೋ ಮುಖ ನೋಡು ಕಾಲು ನೋಡು, ಕಾಲು ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಏಜು ಅಂತಾರಲ್ಲ, ಅಂಥವ್ರು ಕಾಲು ಹಾಳಾಗ್ತಾ ಇರೋರು ಇದನ್ನು ಹಚ್ಕೊಂಡು ನೋಡಿ. ಮಲಗೋಕ್ಕೂ ಸ್ವಲ್ಪ ಅರ್ಧ ಗಂಟೆ ಮೊದಲು ಇದನ್ನು ಹಚ್ಬಿಟ್ಟು ಹಚ್ಚಾದಮೇಲೆ ವಾಶ್ ಮಾಡಿಕೊಂಡೇ ಮಲಗಿ, ಯಾಕಂದರೆ ಫುಲ್ಲು ನೀವು ಬೆಡ್ಶೀಟೆಲ್ಲ ಗಲೀಜಾಗಿಬಿಡುತ್ತೆ. ಅರಿಶಿನ ಅಲ್ವಾ, ಅರಿಶಿನನೂ ಸ್ವಲ್ಪ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು. ಅದ್ರ ಜೊತೆ ಅದು ಬೇರೆ ಹರಳೆಣ್ಣೆ ಜೊತೆ ಮಿಕ್ಸ್ ಮಾಡಿದ್ದೀನಿ. ಹರಳೆಣ್ಣೆ ಮತ್ತು ಅರಿಶಿನನ ಮಿಕ್ಸ್ ಮಾಡ್ಕೊಂಡು ಹಚ್ಚಿದ್ರೆ ನೀವು ಕೈ ಕಾಲು ಎಷ್ಟೇ ಸುಕ್ಕಾಗಿದ್ರೂ ತುಂಬ ಸಾಫ್ಟಾಗಿ, ಎಷ್ಟು ಚೆನ್ನಾಗಿದೆ ನೋಡು ಕೈ ಕಾಲು, ಯಾವ ಲೋಷನ್ ಹಚ್ತೀರಾ ಅಂತ ಕೇಳಬೇಕು, ಅಷ್ಟು ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಕೆಲವೊಬ್ಬರು ಅಂತಾರೆ, ಮುಖ ನೋಡು ಕಾಲು ನೋಡು, ಮುಖಕ್ಕೆ ಮೇಕಪ್ ಮಾಡ್ಕೋತಾರೆ, ಕೈ ಕಾಲಲ್ಲೇ ಗೊತ್ತಾಗುತ್ತೆ ಅವರ ಏಜ್ ಆಗಲಿ ಅವರು ಚೆನ್ನಾಗಿದ್ದಾರೋ ಇಲ್ವೋ ಅಂತ ಹೇಳ್ತಾರಲ್ಲ, ಆವಾಗ ಇದನ್ನು ಯೂಸ್ ಮಾಡಿ ನೀವು ಕೈ ಕಾಲುಗಳು ತುಂಬ ಚೆನ್ನಾಗಾಗುತ್ತೆ. ಹಾಗೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ನಿಮಗೆ ಒಂದು ಮುಖಕ್ಕೆ ಒಂದು ಸ್ಕ್ರಬ್ ಯಾವ ರೀತಿ ಮಾಡ್ಬೋದು, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಒಂದು ಸ್ಪೂನ್ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಬಿಸಿ ಮಾಡದೇ ಇರೋವಂತಹ ಹಾಲನ್ನು ಹಾಕ್ಕೊಳ್ಳಿ. ಹಾಲು ಬಿಸಿ ಮಾಡಿರಬಾರ್ದು, ಅಂಥದನ್ನ ಹಾಕ್ಕೊಳ್ಳಿ. ಇದು ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಇನ್ನು ಕೆಲವೊಬ್ಬರು ಹಾಲನ್ನು ಹಾಗೆ ಮುಖಕ್ಕೆ ಹಚ್ತೀರ ಹಚ್ತಾರೆ, ಇದು ಕೂಡ ಒಳ್ಳೆಯದು. ಹಾಗೆ ಇದಕ್ಕೆ ಮೊಸರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ನೀವು ನಿಮ್ಮ ಮುಖಕ್ಕೆ ಹಚ್ಚೋದ್ರಿಂದ ಸ್ಕಿನ್ನು ಎಷ್ಟು ಬ್ರೈಟ್ ಆಗುತ್ತೆ ಅಂದರೆ ಅದು ಹೇಳಿದ್ರೆ ಗೊತ್ತಾಗಲ್ಲ, ಹಚ್ಚಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಎಂಥವ್ರಿಗೆ ಆದರೂ ಮುಖ ಅಂದಮೇಲೆ ಪಿಂಪಲ್ಗಳ ಕಲೆ ಆಗಲಿ ಏನೋ ಒಂದು ಇದ್ದೇ ಇರುತ್ತೆ. ಅಂಥವರೆಲ್ಲ ಇದನ್ನು ಹಚ್ಚೋದ್ರಿಂದ, ಇಲ್ಲ ಮುಖ ತುಂಬ ಸುಕ್ಕು ಬರ್ತಾ ಇದೆ, ಶೈನ್ ಕಾಣ್ತಾ ಇಲ್ಲ, ಮುಖದ ಕಾಂತಿನೇ ಇಲ್ಲ ಅನ್ನೋರು ಇದನ್ನು ಒಮ್ಮೆ ವಾರಕ್ಕೆ ಒಂದ್ಸಲ ಟ್ರೈ ಮಾಡಿ ಸಾಕು. ಈ ಥರದ್ದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡೋ ಅಂಥ ಮುಖಕ್ಕೆ ಫೇಸ್ ಪ್ಯಾಕ್ ಇದು. ತುಂಬ ತೆಳು ಇದ್ದರೆ ಕಡಲೆ ಹಿಟ್ಟನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಹಾಲು ಹಾಕಿದ್ದು ಸ್ವಲ್ಪ ಜಾಸ್ತಿ ಆಗಿಬಿಡ್ತು, ಅದಕ್ಕೋಸ್ಕರ ತುಂಬ ತೆಳು ಅನ್ನಿಸ್ತಾ ಇದೆ. ನೀವು ಸ್ವಲ್ಪ ಗಟ್ಟಿನೇ ಹಚ್ಚಿದ್ರೆ ಆ ಮುಖಕ್ಕೆ ಸ್ಕ್ರಬ್ ಮಾಡ್ಕೊಳ್ಳೋಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಇವಾಗ ಸ್ವಲ್ಪ ಕಡಲೆ ಹಿಟ್ಟನ್ನ ಸೇರಿಸಿದ್ದೀನಿ ನಾನು, ಪರವಾಗಿಲ್ಲ. ಇವಾಗ ತುಂಬ ತೆಳು ಹಚ್ಚೋದ್ರಿಂದ ಬಟ್ಟೆನೂ ಕೂಡ ಹಾಳಾಗಿಬಿಡುತ್ತೆ, ಕಲೆಗಳು ಬಿದ್ದುಬಿಡುತ್ತೆ, ಎಲ್ಲೋ ಅರಿಶಿನ ಅಲ್ವಾ.
ನೋಡಿ, ಇದನ್ನು ಹಚ್ಬಿಟ್ಟು ಜಾಸ್ತಿ ಮುಖನ ಉಜ್ಜಕ್ಕೆ ಹೋಗಬೇಡಿ, ಸ್ವಲ್ಪ ಮಟ್ಟಿಗೆ ಮಸಾಜ್ ಮಾಡ್ಕೊಳ್ಳಿ. ಇದನ್ನು ನೀವು ಕುತ್ತಿಗೆಗೂ ಕೂಡ ಹಚ್ಕೋಬೋದು, ಕೈ ಕಾಲಿಗೂ ಕೂಡ ಹಚ್ಕೋಬೋದು. ತುಂಬ ಒಳ್ಳೆ ಕೆಲಸ ಮಾಡುತ್ತಿದ್ದು ಮುಖಕ್ಕೆ. ಹಸ್ ಹಾಲು, ಮೊಸರು ಮತ್ತು ಕಡಲೆ ಹಿಟ್ಟು, ಅರಿಶಿನ ಹಾಕ್ಬಿಟ್ಟು ಎಲ್ಲನೂ ಕೂಡ ನಿಮ್ಮ ಚರ್ಮದ ಕಾಂತಿ ಹೆಚ್ಚಿಸುವಂಥ ಇಂಗ್ರೀಡಿಯೆಂಟ್ಸೇ ನಾವು ಹಾಕಿರೋದು. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ ಒಣಗಕ್ಕೆ ಬಿಟ್ಟುಬಿಡಿ. ಕುತ್ತಿಗೆಗೂ ಕೂಡ ಹಚ್ಕೋತೀನಿ ನಾನು. ಕೆಲವೊಬ್ರಿಗೆ ಮುಖ ವೈಟ್ ಇರುತ್ತೆ, ಕುತ್ತಿಗೆ ಬ್ಲ್ಯಾಕ್ ಇರುತ್ತೆ ಅಂಥವ್ರು, ಇಲ್ಲಾಂದರೆ ತುಂಬ ಹಿಂದೆ ಕುತ್ತಿಗೆ ಕಪ್ಪಾಗಿರುತ್ತಲ್ಲ ಅಂಥವ್ರು ಕೂಡ ಇದನ್ನು ಯೂಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯೂಸ್ ಮಾಡ್ತಾ ಮಾಡ್ತಾ. ಇವಾಗ ಡ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ, ಅರ್ಧ ಗಂಟೆ ಆದರೂ ಬೇಕು ಡ್ರೈ ಆಗೋಕ್ಕೆ. ನೋಡಿ, ಡ್ರೈ ಆಗಿದೆ, ಪೂರ್ತಿ ಮಟ್ಟಿಗೆ ಡ್ರೈ ಆಗಿಲ್ಲ. ಇಷ್ಟ ಆದಮೇಲೆ ನೀವು ಉಗುರು ಬೆಚ್ಚು ನೀರು ನೀರಲ್ಲಿನೇ ವಾಶ್ ಮಾಡಿ ಸಾಕು. ತುಂಬ ಕೋಲ್ಡ್ ವಾಟರ್ ಬೇಡ, ನಾರ್ಮಲ್ ಬೇಡ. ಉಗುರು ಬೆಚ್ಚಷ್ಟು ಆಗುವಷ್ಟು ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ಇವಾಗ ಡ್ರೈ ಆಗಿದೆ, ನಾನು ವಾಶ್ ಮಾಡ್ಕೊಂಬರ್ತೀನಿ. ಹೇಗೆ ಬಂದಿದೆ ರಿಸಲ್ಟ್ ಅಂತ ತೋರಿಸ್ತೀನಿ ನೋಡಿ. ಸ್ಕಿನ್ನು ಒಂಥರ ಗ್ಲೋ ಬಂದುಬಿಡುತ್ತೆ. ಇದನ್ನು ಕೂಡ ಮನೆಯಲ್ಲೇ ನೀವು ಮಾಡ್ಕೋಬೋದು, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಸ್ಕಿನ್ನಿಗೆ. ಅವಾಗವಾಗ ಮುಖಕ್ಕೆ, ಕೈ ಕಾಲಿಗೆಲ್ಲ ನೀವು ಸ್ಕಿನ್ ಕೇರ್ನ ಮಾಡ್ಕೋತಾ ಇರಬೇಕು, ಆವಾಗಲೇ ನಿಮಗೆ ಸ್ಕಿನ್ ಚೆನ್ನಾಗಾಗೋದು. ಹಾಗೆ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ, ಯೂಸ್ಫುಲ್ ಅನ್ನಿಸಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವೀಡಿಯೋಸ್ನ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ.